ಸಿಎಂಗೆ ಮತ್ತೆರಡು ದಿನ ರಿಲೀಫ್ ನೀಡಿದ ಹೈಕೋರ್ಟ್. ಮೂಡಾ ಕೇಸ್ ಅರ್ಜಿ ವಿಚಾರಣೆ ಸೋಮವಾರಕ್ಕೆ ಮುಂದೂಡಿಕೆ. ರಾಜ್ಯ ಸಂಪುಟ ನಿರ್ಣಯ ಪ್ರಶ್ನಿಸಿದ ಮೆಹ್ತಾ. ದೋಸ್ತಿಗಳ ವಿರುದ್ಧ ಕಾಂಗ್ರೆಸ್ ಪ್ರಾಸಿಕ್ಯೂಷನ್ ತಿರುಮಂತ್ರ. ಎನ್ಡಿಎ ನಾಯಕರ ವಿರುದ್ಧವೂ ತನಿಖೆಗೆ ಒತ್ತಾಯ. ರಾಜಭವನ ಚಲೋ ಮೂಲಕ ರಾಜ್ಯಪಾಲರಿಗೆ ಆಗ್ರಹ. ಸಿದ್ದರಾಮಯ್ಯ ಮೊದಲು ಸಿಎಂ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡ್ಲಿ. ಕೋರ್ಟ್ ತೀರ್ಪು ನೀಡಿದ ಮೇಲೆ ಜನರೇ ತೀರ್ಮಾನವನ್ನ ಮಾಡ್ತಾರೆ. ಕೈ ನಾಯಕರ ಪ್ರತಿಭಟನೆಗೆ ಬಿಜೆಪಿ ನಾಯಕರ ಕೌಂಟರ್. 3 ದಿನಕ್ಕೆ ಬಳ್ಳಾರಿಯಲ್ಲಿ ಕೊರಗಿದ ಕರಿಯ. ಇತ್ತ ಪವಿತ್ರ ಗೌಡ ಜಾಮೀನು ಅರ್ಜಿ ವಜಾ. ಚಿತ್ರರಂಗ ಯಾರಿಂದಲೂ ಅಂತ್ಯವಲ್ಲ ಎಂದ ಕಿಚ್ಚ. ಪ್ಯಾರಾ ಒಲಿಂಪಿಕ್ಸ್ನಲ್ಲಿ ಭಾರತದ ಪದಕ ಬೇಟೆ. ಮಹಿಳೆಯರ ಏರ್ ಪಿಸ್ತೂಲ್ ಸ್ಪರ್ಧೆಯಲ್ಲಿ ರುಬೀನಾ ಕಂಚು. ಪದಕಗಳ ಸಂಖ್ಯೆ 5ಕ್ಕೆ ಏರಿಕೆ.